ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಸುಲಭವಾಗಿ ಬೀಜಾಳ ರೊಟ್ಟಿ ಯಾವ ಥರ ಮಾಡೋದಂತ ಜೋಳದ ರೊಟ್ಟಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲೇ ಒಂದು ಸೇರಿನಷ್ಟು ಹಿಟ್ಟನ್ನು ಸಾನಿಸ್ಕೊಂಡು ತೊಗೊಂಡಿದ್ದೀನಿ. ಹಿಟ್ಟನ್ನು ಸಾನಿಸ್ಕೊಂಡು ಈ ಥರ ಮಧ್ಯೆ ಒಂದು ಡೋನಿ ಥರ ಮಾಡ್ಕೊಳ್ಬೇಕು. ಜಿಗಿ ಹಾಕ್ಕೊಳ್ಳಿಕ್ಕಿದು ಜಿಗಿ ಹಾಕ್ಕೊಳ್ಳೋದ್ರಿಂದ ರೊಟ್ಟಿ ಚೆನ್ನಾಗಿ ಬರ್ತಾವೆ. ಜಿಗಿ ಹಾಕ್ಕೊಳ್ಳಿಕ್ಕೆ ಇಲ್ಲೇ ನೀರು ಕೂಡ ಕುದಿಲಿಕ್ಕೆ ಇಟ್ಟಿದ್ದೀನಿ ನೋಡಿರಿ. ಇಲ್ಲೇ ನೀರು ಕೂಡ ಒಂದು 2 ಗ್ಲಾಸಿನಷ್ಟು ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದು ಕುದಿ ಬರ್ಬೇಕು ಈಗ ನೀರು. ಅದರಲ್ಲಿ ಒಂದು 4 ಹಳ್ಳು ಉಪ್ಪು ಹಾಕ್ಕೊಂಡಿದ್ದೀನಿ ನೋಡ್ರಿ. ಇವಾಗ ನೀರು ಕುದಿ ಬರ್ತಾ ಇದೆ. ಈ ಟೈಮ್ನಲ್ಲಿ ಕುದಿ ಬರ್ಬೇಕು. ಇದು ಕಳ ಕಳ ನೀರು ಕುದ್ದಷ್ಟು ಜಿಗಿ ಚೆನ್ನಾಗಿ ಬರ್ತೈತಿ ನೋಡ್ರಿ. ಇಲ್ಲೇ ಕುದಿ ನೀರು ತೊಗೊಂಡು ಈ ಥರ ಮಧ್ಯೆ ಡೋಣಿ ಮಾಡಿರ್ತೀವಲ್ಲ, ಅದಕ್ಕೆ ಹಾಕ್ಕೊಂಡು ಕಲಸ್ಕೊಳ್ಬೇಕು. ಇದನ್ನು ಒಂದು ಸೌಟಿಂದು ಸಹಾಯದಿಂದ ಈ ಥರ ಹಿಟ್ಟು ಹಿಂಗೆ ಒಳಗೆ ಹಾಕ್ಕೊತ ಹೋಗಬೇಕು. ಚೆನ್ನಾಗಿ ಕಲ್ತು ಬಿಡ್ತೈತೆ ಅದು, ಗಂಟೆ ಏನಾಗೋದಿಲ್ಲ. ಇಷ್ಟು ಮಾಡಿ ಆದಮೇಲೆ ಬಿಟ್ಟರೂ ಆಗ್ತದೆ, ಒಂದು ಅರ್ಧ ಗಂಟೆ ಬಿಟ್ಟರೂ ಆಗ್ತದೆ, 10 ನಿಮಿಷ ಬಿಟ್ಟರೂ ಆಗ್ತದೆ. ನೀವು ತಣ್ಣಗೆ ಮಾಡ್ಕೊಂಡು ಮಾಡ್ಬೇಕಂದ್ರೆ ನೀವು ಆಗ ಆವಾಗಲೇ ಹಾಕ್ಕೊಂಡು ಆವಾಗಲೇ ಮಾಡ್ಕೋಬೇಕಂದ್ರೂ ಆಗ್ತದೆ. ಈಗ ಆಯ್ತಲ್ಲ, ಗ್ಯಾಸ್ ಕಟ್ಟಿಗೆ ಇಲ್ಲಿ ಮೇಲೆ ಮಾಡ್ತಾಯಿದ್ದೀನಿ ರೊಟ್ಟಿನ. ಇದ್ರ ಮೇಲೆ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಒಣ ಹಿಟ್ಟು ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಹಾಕ್ಕೊಂಡು ಕ್ಯಾಟ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ತೊಗೊಳ್ಬೇಕು. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಚರ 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 ನಾದಬೇಕು. ಅಂದ್ರೆ ರೊಟ್ಟಿ ಚೆನ್ನಾಗಿ ಬರ್ತಾವೆ ನೋಡಿ. ಈ ಥರ ಅಂಗೈ ಹದಡ ಹಚ್ಚಿ ಚರ್ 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 ನಾದ್ಬೇಕು ಹಿಟ್ಟು ಯಾವಾಗಲೂ. ಅಂದ್ರೆ ರೊಟ್ಟಿ ಜಿಗಿಯಾಗಿ ಚಂದ ಬರ್ತಾವೆ, ತಿನ್ನೋಕ್ಕೂ ರುಚಿ ಇರ್ತಾವೆ. ಆರೋಗ್ಯಕ್ಕಂತೂ ಹೇಳೋದು ಬೇಡ, ಅಷ್ಟು ಒಳ್ಳೆಯದು ಜೋಳದ ರೊಟ್ಟಿ ನೋಡ್ರಿ. ಹಿಟ್ಟು ಈ ರೀತಿ ನಾದಾದ್ಮೇಲೆ ಈ ರೀತಿ ರೋಲ್ ಮಾಡಿ ಸೈಡಿಗೆ ಎತ್ತಿಡಬೇಕು. ನಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ರೊಟ್ಟಿ ಉಳ್ಳಿ ಮಾಡ್ಕೊಳ್ಬೇಕು ನೋಡಿ ಈ ಥರ. ನೋಡ್ರಿ, ಈ ರೀತಿ ಒಣ ಹಿಟ್ಟು ಹಾಕ್ಕೊಳ್ಬೇಕು. ತಳಗ ಒಣ ಹಿಟ್ಟು ಹಾಕ್ಕೊಂಡು ಒಂದು ಕೈಲೇ ಹಿಂಗೆ ತಟ್ಟಬೇಕು, ಒಂದು ಕೈಲೇ ಹಿಂಗೆ ಸೈಡ್ ಒತ್ತಬೇಕು. ಅಂದ್ರೆ ರೊಟ್ಟಿ ಮುಗಿಸಿಡುವುದಿಲ್ಲ, ಕರೆಕ್ಟಾಗಿ ಬರ್ತಾವೆ ರೌಂಡಕ್ಕೆ ಸೇಪ್. ತಟ್ಟಿನೂ ಮಾಡ್ಬೋದು, ಲಟ್ಟಿಸಿನೂ ಮಾಡ್ಬೋದು. ಸ್ವಲ್ಪ ಗಟ್ಟಿಗೆ ಹಿಟ್ಟನ್ನ ಹಾಕ್ಕೊಂಡು ಲಟ್ಟಣಿಗೆ ಹಾಳೆ ಸುತ್ತಿ ಲಟ್ಟಿಸಿನೂ ಮಾಡ್ತಾರೆ ನೋಡಿ. ಈ ಥರ ದೊಡ್ಡದಾದ್ಮೇಲೆ ಎರಡು ಕೈಲೇ ಬಡಿಬೇಕು ನೋಡಿ. ಇಷ್ಟಾದ್ರೆ ಸಾಕು. ನೀವು ದೊಡ್ಡ ಬೇಕಂದ್ರೆ ದೊಡ್ಡದು ಮಾಡ್ಕೊಬೋದು, ಸಣ್ಣ ಮಾಡ್ಕೊಬೋದು ನೋಡ್ರಿ. ತೊಗೊಳ್ಳೋದು ಕೂಡ ಸುಲಭ. ಈ ಥರ ತೊಗೊಂಡ್ಬಿಟ್ರೆ ಆಯ್ತು ನೋಡಿ, ಈಸಿಯಾಗಿ ತೊಗೊಳ್ಬೋದು ನೋಡ್ರಿ. ಈ ಕಡೆ ಹಂಚು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಹಂಚಿನಲ್ಲಿ ಹಾಕ್ಕೊಂಡಿದ್ದೀನಿ. ಹಂಚಲ್ಲಿ ಹಾಕಿ ಅದಕ್ಕೊಂದು ಒದ್ದೆ ಅರ್ಬಿ ತೊಗೊಂಡು ನೀರು ಹಚ್ಕೊಳ್ಬೇಕು. ಒದ್ದೆ ಅರ್ಬಿಲಿ ನೀರು ಹಚ್ಕೊಂಡ್ಬಿಡ್ಬೇಕು ಸುತ್ತಲೇ, ಎಲ್ಲಿ ಕಾಣ್ದಂಗೆ ನೋಡಿ ಈ ಥರ.
ಇದೊಂದು ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಹೊಳಸಿ ಹಾಕೊಂಡ್ಬಿಡ್ಬೇಕು. ನೋಡ್ರಿ, ಈ ರೀತಿ ಬೇಯುವಾಗ ಹೊಳಸಿ ಹಾಕೊಂಡ್ಬಿಡ್ಬೇಕು. ನೀಟಾಗಿ ಉಬ್ಬಿಕೊಂಡು ಚೆನ್ನಾಗಿ ಸಾಫ್ಟಾಗಿ ಬರ್ತದೆ ರೊಟ್ಟಿ. ರೊಟ್ಟಿ ಹಿಂಗೆ ಹೊಳಸಿ ಹಾಕಿದ ಮೇಲೆ ಒತ್ತಲಿಕ್ಕೆ ಹೋಗ್ಬಾರ್ದು. ಒತ್ತಿದ್ರಂದ್ರೆ ರೊಟ್ಟಿ ಬಿರ್ಸಕ್ಕೆ. ನೋಡಿ, ಇಷ್ಟೇ ಹೊಳಸಿ ಹೊಳಸಿ ಹಾಕೊಂಡು ಬೇಯಿಸ್ಕೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂತು ಸಾಫ್ಟಾಗಿ ರೊಟ್ಟಿ. ಸುಡು ಸುಡುದು ಹಾಗೆ ತುಪ್ಪ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಅಷ್ಟು ರುಚಿ ಇರ್ತದೆ ತಿನ್ಲಿಕ್ಕೆ ರೊಟ್ಟಿ, ಜೋಳದ ರೊಟ್ಟಿ. ನೋಡಿರಿ, ರೊಟ್ಟಿ ಎಲ್ಲ ಮಾಡಿ ಆಯಿತು. ಯಾವ ಥರ ಆಗಿದೆ, ಒಂದಕ್ಕಿಂತ ಒಂದು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬಂದವು. ಬಾಯಲ್ಲಿಟ್ಟರೆ ಕರಗಿ ಹೋಗ್ಬೇಕು, ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದವು ರೊಟ್ಟಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು.